Hello friends, welcome to SmileTalk Paramedical channel. Good morning to all. So ಈ ವಿಡಿಯೋದಲ್ಲಿ ನೋಡ್ಬೋದು, ಇದೊಂದು ಪತ್ರಿಕಾದಲ್ಲಿ ಒಂದು ಪ್ರಕಟವಾಗಿರುವಂತಹ ಗುತ್ತಿಗೆ ಆಧಾರದಲ್ಲಿ ತಕ್ಷಣ ನೇಮಕ, ಸಚಿವ ದಿನೇಶ್ ಗುಂಡೂರಾವ್. ಸೊ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಹುದ್ದೆಗಳ ನೇಮಕ. ಸೊ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಅಂದರೆ ಯಾರು ಅಂದರೆ, ಸೊ DHI complete ಮಾಡಿರುವಂತಹ ಅಭ್ಯರ್ಥಿಗಳಿಗೆ ಅವರು ಜಾಬ್ ಮಾಡೋಕ್ಕೆ ಹೋದರೆ ಅವರಿಗೆ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಅಂತ ಕರೀತಾರೆ. ಸೊ ಆ ಒಂದು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಾಗುತ್ತೆ ಅಂತ ಸೊ ಈ ಒಂದು ನ್ಯೂಸ್ ಆರ್ಟಿಕಲ್ ಒಳಗಡೆ ದಿನೇಶ್ ಗುಂಡೂರಾವ್ ಅವರ ಒಂದು ಏನಪ್ಪ ಅಂತಂದರೆ ಆರ್ಟಿಕಲ್ಸ್ಗಳನ್ನು, ಅವರು ಮಾತನಾಡಿರುವಂಥ ಆರ್ಟಿಕಲ್ಸ್ಗಳನ್ನು ಇಲ್ಲಿ ಬಿಡುಗಡೆ ಮಾಡಲಾಗಿದೆ. ಸೊ ಏನಿದೆ ಇದರಲ್ಲಿ? ವಿಧಾನ ಪರಿಷತ್ನಲ್ಲಿ ಆಗಿರುವಂಥ ಒಂದು ಕಲಾಪದಲ್ಲಿ ಆಗಿರುವಂಥ ಮಾತು. ಸೊ ಖಾಲಿ ಇರುವ ಹುದ್ದೆಗಳ ನಿರೀಕ್ಷಣಾಧಿಕಾರಿ ಹುದ್ದೆಗಳಿಗೆ ಮೊದಲು ಗುತ್ತಿಗೆ ಆಧಾರದಲ್ಲಿ ತಕ್ಷಣವೇ ನೇಮಕ ಮಾಡಿಕೊಂಡು ನಂತರ ನೇಮಕ ಪ್ರಕ್ರಿಯೆಗೆ ಚಾಲನೆ ನೀಡುವ ಪ್ರಸ್ತಾವನೆಯನ್ನು ಹಣಕಾಸು ಇಲಾಖೆ ಸಲ್ಲಿಸುತ್ತೇವೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದರು. ಸೊ ಇದು ಏನಪ್ಪ ಅಂತಂದರೆ ವಿಧಾನ ಪರಿಷತ್ನಲ್ಲಿ ಆಗಿರುವಂಥ ಒಂದು ಕಲಾಪದಲ್ಲಿ ಆಗಿರುವಂಥ ಮಾತಿದು. ಇವರೇನು ಹೇಳ್ತಾರೆ ಅಂದರೆ, ತಕ್ಷಣ ಮೊದಲಿಗೆ ಏನು ಮಾಡ್ತೀವಿ ಅಂತಂದರೆ ನಾವು ಗುತ್ತಿಗೆ ಆಧಾರದಲ್ಲಿ ನಾವು ಈ ಒಂದು ಪ್ರಕ್ರಿಯೆಯನ್ನು ತೊಗೊತೇವೆ. ಅಂದರೆ ಹುದ್ದೆಗೆ ಕೆಲಸಕ್ಕೆ ತಗೊಂಡು ಆಮೇಲೆ ಏನು ಮಾಡ್ತೀವಿ ಅಂತಂದರೆ ಹಣಕಾಸು ಇಲಾಖೆಗೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸ್ತೀವಿ. ಸೊ ಪ್ರಶ್ನೋತ್ತರ ಕಲಾಪದಲ್ಲಿಂದು BJP ಸದಸ್ಯ ಕೇಶವ್ ಪ್ರಸಾದ್ ಅವರು ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಈ ವರ್ಷ ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳು ನೇಮಕಕ್ಕೆ ಒಪ್ಪಿಗೆ ಸಿಗುವ ನಿರೀಕ್ಷೆ ಇದೆ. ಸೊ ನೋಡಿರಿ, ವೆರಿ ಇಂಪಾರ್ಟೆಂಟ್ ಇಲ್ಲಿ. ಈ ವರ್ಷ ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳಿಗೆ ಒಪ್ಪಿಗೆ ಸಿಗುವ ನಿರೀಕ್ಷೆ ಇದೆ. ಸೊ ಈ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಕೊರತೆ ಇದೆ. 5944 ಆರೋಗ್ಯ ನಿರೀಕ್ಷಣಾ ಹುದ್ದೆ ಇದೆ. ಸೊ ಆದರೆ 3950 ಆರೋಗ್ಯ ನಿರೀಕ್ಷಣಾಧಿಕಾರಿ ಮಾತ್ರ ಇದ್ದಾರೆ. ಸೊ 8 ವರ್ಷಗಳಿಂದ ಈ ಹುದ್ದೆಗಳ ಭರ್ತಿ ಆಗಿಲ್ಲ ಎನ್ನುವ ಆರೋಪ ಸರಿ ಇದೆ ಎಂದು ಹೇಳಿದರು. ನಂತರ ಏನಪ್ಪ ಅಂತಂದರೆ ಇಲ್ಲಿ ಆರೋಗ್ಯ ನಿರೀಕ್ಷಣೆಯ 40ರಷ್ಟು ಹುದ್ದೆ ಖಾಲಿ ಇವೆ. ನೇಮಕಕ್ಕೆ ಸರ್ಕಾರದ ಮುಂದೆ ಪ್ರಸ್ತಾವನೆ ಸಲ್ಲಿಸುತ್ತೇವೆ. ಇದಕ್ಕೆ ಹಣಕಾಸು ಇಲಾಖೆ ಒಪ್ಪಬೇಕು. ಹಾಗಾಗಿ ಮೊದಲು ಗುತ್ತಿಗೆ ಆಧಾರದಲ್ಲಿ ಹುದ್ದೆಗಳನ್ನು ಭರ್ತಿ ಮಾಡಿ ನಂತರ ನೇಮಕಾತಿ ಪ್ರಸ್ತಾವನೆ ಸಲ್ಲಿಕೆ ಮಾಡಲಿದ್ದೇವೆ. ನಮ್ಮದು ಸೇವಾ ಕ್ಷೇತ್ರ, ಹೆಚ್ಚಿನ ಸಿಬ್ಬಂದಿ ಅಗತ್ಯ. ನೇಮಕಾತಿ ಅಂದರೆ ಪ್ರಚಾರದಲ್ಲಿ ಈ ವರ್ಷ ಒಳ್ಳೆಯ ನಿರ್ಧಾರ ಆಗಲಿದೆ ಎನ್ನುವ ಡೆಂಗು ನಿಯಂತ್ರಣವನ್ನು ಯಾವುದೇ ನಿರ್ಲಕ್ಷ್ಯ ಇಲ್ಲ. ಓಕೆ, ಇಲ್ಲಿ ಏನು ಹೇಳಿದಾರಪ್ಪ ಅಂದ್ರೆ ಇವರು ಮತ್ತೆ ಡೆಂಗು ಬಗ್ಗೆ ಹೇಳಿದಾರೆ. ಸೊ ಡೆಂಗು ನಿಯಂತ್ರಣದಲ್ಲಿ ಯಾವುದೇ ನಿರ್ಲಕ್ಷ್ಯ ಇಲ್ಲ. ಇರುವ ಸಿಬ್ಬಂದಿ ವ್ಯವಸ್ಥೆ ರೀತಿ ಕ್ರಮ ವಹಿಸಲಾಗಿದೆ. ಸದ್ಯ ಬೇರೆ ಬೇರೆ ಇಲಾಖೆ ಸಿಬ್ಬಂದಿ ನೆರವು ಪಡೆದು ಕಾರ್ಯನಿರ್ವಹಿಸುತ್ತಿದ್ದೇವೆ ಎಂದು ತಿಳಿಸಿದರು ಅಂತ ಇದೆ. ಸೊ ಇಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಥಿಂಗ್ಸ್ ಏನಂತಂದರೆ, ನಮಗೆ ಒಂದು ವೆರಿ ಇಂಪಾರ್ಟೆಂಟ್ ಆರ್ಟಿಕಲ್ ಅಂದರೆ ಒಂದು, ಸೊ ಹಣಕಾಸು ಇಲಾಖೆಯಿಂದ ಒಂದು ನಿರೀಕ್ಷೆ ಇದೆ ಅಂತ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಸೊ ಅದರ ಜೊತೆಗೆ ಸದ್ಯಕ್ಕೆ ಏನು ಮಾಡ್ತಿದ್ದಾರೆ ಅಂದರೆ ಖಾಲಿ ಇರುವಂಥ ನೇಮಕ ಹುದ್ದೆ ಅಂದರೆ ಗುತ್ತಿಗೆ ಆಧಾರದಲ್ಲಿ, ಅಟ್ಲೀಸ್ಟ್ ಗುತ್ತಿಗೆ ಆಧಾರದಲ್ಲಿ ಜಾಬ್ಗಳನ್ನು ತೊಗೊತಾ ಇದ್ದಾರೆ. ಓಕೆ, ಇದು ಮನವರಿಕೆ ಆಗಿದೆ ಸರ್ಕಾರಕ್ಕೆ ಕೂಡ, ಇದು ಮನವರಿಕೆ ಆಗಿದೆ. ಅಂದರೆ ಇಲ್ಲಿ 5944 ಹುದ್ದೆಗಳು ಖಾಲಿ ಇರುವುದು ಕೂಡ ಮನವರಿಕೆಯಾಗಿದೆ ಅಂತ ಕೂಡ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ. ಬಟ್ ಇವಾಗ ಏನಪ್ಪ ಅಂತಂದರೆ ಇವರುಗಳು ಗುತ್ತಿಗೆ ಆಧಾರದಲ್ಲಿ ಹುದ್ದೆಗಳನ್ನು ತೊಗೊತಾ ಇದ್ದಾರೆ. ಇದು ನಮ್ಮ DHI ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ವಿಷಯ.